ಪಾಲೇಕರ್ರು ಅಧ್ಯಕ್ಷರಾಗಿದ್ದಾಗ ಚಿತ್ರೋತ್ಸವ ಆಗಿತ್ತು. ಕಾರ್ಯಕ್ರಮ ಎಲ್ಲ ಆದ್ಮೇಲೆ ಸಾಯಂಕಾಲ ಪಾರ್ಟಿ ಇಟ್ಕೊಂಡಿದ್ರು. ಪಾರ್ಟಿಗೆ ನಮ್ಮನ್ನೆಲ್ಲ ಕರೆದಿದ್ರು. ಹೋದೋ, ಏನಿದ್ರು ಮಕ್ಕಳ ಚಿತ್ರೋತ್ಸವದ ಪಾರ್ಟಿ, ಔತಣ ಹಬ್ಬ ಅಂದ್ರು. ಬಹಳ ಸಂತೋಷ ಅಂದ್ರು. ಆಮೇಲೆ ಆಚೆ ಬಂದು ಮಾತಾಡ್ಬೇಕಾದ್ರೆ ನೋಡ್ದು, ಕೇಳಿದ್ರು, ಮಕ್ಕಳೇ ಇಲ್ವಲ್ಲ ಈ ಉತ್ಸವದಲ್ಲಿ, ಬರೀ ನಾವೇ ಇದ್ದೀವಿ. ಹೌದು, ಇಲ್ಲ, ನಾವು ಕಳ್ಳನ ಮಕ್ಕಳು ಮಾತ್ರ ಇದ್ದೀವಿ, ಮಕ್ಕಳನ್ನ ಯಾರನ್ನು ಕರೆದೇ ಇಲ್ಲ ಅಂತ ಕಡೆ ಅಶುದ್ಧವಾಗುತ್ತೆ ಅನ್ನೋ ತರದಲ್ಲಿ ಹೇಳಿದ್ರು. ಆ ದೃಷ್ಟಿಯಿಂದ ಆ ತರದ ವಾತಾವರಣ ಇಲ್ಲಿ ನಾಟಕದ ಈ ಸಂದರ್ಭದಲ್ಲಿ ಇವ್ರು ಮಾಡಿಲ್ಲ. ಆದ್ರೂ ಇನ್ನೂ ನಾನು ಹೇಳೋದೇನಂದ್ರೆ, ವೇದಿಕೆ ಮೇಲೆ ಒಬ್ರೋ ಇಬ್ಬರೋ ನಮಗೆ ಸಲಹೆ ಕೊಡೋರ್ನ ಬಿಟ್ರೆ ಗಿರಿಜಮ್ಮನಂತವ್ರು ಇದು ಕುಂಡ್ರಿಸ್ಬಿಟ್ಟು ಮಿಕ್ಕಿದ ಮಕ್ಕಳನ್ನೇ ಕೂರ್ಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಯೋಚನೆ ಮಾಡಿ. ನಾಗರಾಜ ಮೂರ್ತಿ, ನಿಮ್ಮ ಪ್ರಾಸ್ತಾವಿಕ ಭಾಷಣವನ್ನು ಅವ್ರಿಗೆ ಬರ್ಕೊಡಿ, ಅವರೇ ಮಾತಾಡ್ಲಿ. ಎಷ್ಟು ಮಾತಾಡ್ತಾರೋ ಹೆಂಗ್ ಮಾತಾಡ್ತಾರೋ ಪರವಾಗಿಲ್ಲ, ಶುದ್ಧವಾದ ಮನಸ್ಸಿನಿಂದ ಮಾಡ್ತಾರೆ. ನಾವು ಶುದ್ಧವಾಗಿಲ್ಲ, ಬಹಳ ಅಶುದ್ಧವಾಗಿರ್ತೀವಿ ನಾವು. ಆ ದೃಷ್ಟಿಯಿಂದ ಆದ್ರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಏಳೆಂಟು ನಾಟಕಗಳಿದಾವೆ ಈ ಸೈಡ್ ನಲ್ಲಿ ನೋಡಿ. ಮಕ್ಕಳಾಗಿದ್ರೆ ಸುಮ್ಮನಿರೋರು ಮಾತಾಡ್ತಾನೆ ಇದ್ದಾರೆ. ಅಷ್ಟು ಶುದ್ಧ ಅಶುದ್ಧವಾದ ಜನ ನಾವೆಲ್ಲ ಇದ್ದೀವಿ ಅಲ್ವರ ಅಂತ ತಿಳ್ಕೊಂಡು ಇದನ್ನ ಶುದ್ಧೀಕರಣ ಆಗಬೇಕಾಗಿರೋದು. ರಾಷ್ಟ್ರದಲ್ಲಿ ಎಲ್ಲ ರೀತಿಯ ಮನಸ್ಸುಗಳು ಶುದ್ಧೀಕರಣವಾಗಿದೆ. ಮಲವನ್ನ ತೊಳೆಯೋದಕ್ಕೆ ನೀರು ಉಪಯೋಗಿಸ್ಕಿಂತ ಮನವನ್ನ ತೊಳೆಯೋದು ಬಹಳ ಮುಖ್ಯ ಅನ್ನೋ ಮಾತನ್ನ ನಾಗರಾಜ ಮೂರ್ತಿ ಹೇಳಿದ್ದಾರೆ. ಅದಾಗ್ಲಿ, ಚೆನ್ನಾಗಾಗ್ಲಿ. ಈ ಮಾತುಗಳಿಗಿಂತ ಹೆಚ್ಚು ನಾಟಕ, ಸಂಗೀತ, ನೃತ್ಯ ಆಗ್ಲಿ ಅಂತ ಹೇಳಿ ಒಳ್ಳೇದಾಗ್ಲಿ. ಮತ್ತು ನಾಟಕೋತ್ಸವವನ್ನ ನೀವು ಮಾಡಬೇಕಾದ್ರೆ ಇದನ್ನ ತೆಗೆದುಕೊಂಡು ಆ ಜಾಗಕ್ಕೆ ಹೋಗಿ ಮಾಡಿಸ್ತಕ್ಕಂಥದ್ದು ಮಾಡಿ. ಆ ತರ ಹಿಂದುಳಿದ ಪ್ರದೇಶ ಎಲ್ಲಿರ್ತವೆ, ಎಲ್ಲೆಲ್ಲಿ ಅನುಕೂಲ ಸೌಲಭ್ಯ ಕೊರತೆ ಇರ್ತಕ್ಕಂಥ ಕಾಡೇ ಆಗಿರ್ಲಿ ಬೇಕಾದ್ರೆ ನಾವು ಬರ್ತೀವಿ, ಗುಡ್ಡ ಆಗಿರ್ಲಿ ನಾವು ಬರ್ತೀವಿ. ಯಾಕೆಂದ್ರೆ ಪ್ರಾಕ್ಟಿಕಲ್ ಆಗಿ ನಾವು ಅದನ್ನ ನೋಡ್ಬೇಕಾಗತ್ತೆ, ಆ ಮಕ್ಕಳ ಇಕ್ಕಟ್ಟು ಬಿಕ್ಕಟ್ಟು ಹೇಗಿದೆ ಅಂತ. ಇಲ್ಲಿ ಸುಖವಾಗಿರೋ ಜಾಗದಲ್ಲಿ ಬಂದು ಕೂತ್ಕೊಂಡು ಮಾತಾಡ್ತಕ್ಕಂಥ ಮಾಡಿ. ಈ ಪ್ರಯತ್ನಕ್ಕೆ ನಾಗರಾಜ ಮೂರ್ತಿ ತಂಡ ಮತ್ತು ಅವರ ಸಹಕಾರ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ಗಿರಿಜಮ್ಮನವರು ಎಷ್ಟೇ ಕಷ್ಟ ಇದ್ರೂ ಕೂಡ ಅವರು ಈ ಕಾರ್ಯಕ್ರಮಕ್ಕೆ ಒಪ್ಪಿ ಬಂದಿದ್ದಾರೆ. ಅದು ಒಂದು ಸಂತೋಷವಾದ ವಿಚಾರನೆ. ಅಂದ್ರೆ ಬರ್ತೀರಿ, ಎಲ್ಲಾ ಕಡೆನೂ ಕರೆದ್ರು ಬರ್ತೀರಾ, ಆ ತರ ಹೇಳಕ್ಕಾಗಲ್ವಲ್ಲ ಸೌಜನ್ಯಕ್ಕೆ. ಹಾಗಾಗಿ ಮತ್ತೆ ನಾನು ಇನ್ನೊಂದ್ ಕಡೆ ಬಣ್ಣ ಹಾಕಿರೋದ್ರಿಂದ, ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರಿಂದ, ನಮಗೆ ಸಾಯಂಕಾಲ ಸಂಬಳ ಇರೋದ್ರಿಂದ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಜೋರಾದ ಚಪ್ಪಾಳೆ ಒಂದಿಗೆ ಮಕ್ಕಳ ರಂಗ ಹಬ್ಬ ಹಬ್ಬವಾಗಿ ಪರಿವರ್ತನೆ ಆಗ್ಲಿ ಅಂತ ಹೇಳಿ ನಮಸ್ಕಾರ ಮಾಡ್ತೇನೆ.